ಅವರ ಒಂದೊಂದು ಆರೋಪನು ಒಂದೊಂದು ತಿರುಪತಿ ಲಾಡುನ ನಾವು ಸ್ವಾಗತ ಮಾಡ್ತೀವಿ ಅದನ್ನ ಅವ್ರು ಮಾಡ್ಲಿ ಪರವಾಗಿಲ್ಲ ಅಂದ್ರೇನು ಇಲ್ಲ ಪಕ್ಷಕ್ಕೆ ಮುಜುಗರ ಅನ್ನೋದು ನೂರಕ್ಕೂ ನೂರು ಭಾಗ ಸತ್ಯವಾದ ಪಕ್ಷಕ್ಕೆ ಮುಜುಗರ ಗೊತ್ತು ಹೈಕಮಾಂಡ್ ಹೈಕಮಾಂಡ್ ಗೊತ್ತಿದೆ ಹೈಕಮಾಂಡ್ ಹೇಳಿದೀವಿ ಆ ಸಂದರ್ಭ ಬಂದಾಗ ಅವರೇ ಆದ್ರೂ ಕ್ರಮ ತಗೊಳ್ತಾರೆ ಸಂದರ್ಭ ಬಂದಾಗ ಕ್ರಮ ತಗೊಳ್ತಾರೆ ನಾನು ಕಂಪ್ಲೇಂಟ್ ಮಾಡಿದ್ದು ಹೈಕಮಾಂಡ್ ಕಂಪ್ಲೇಂಟ್ ಮಾಡಿಕೊಂಡು ನೋಡಿ ಸರ್ ಒಂದು ಹೇಳ್ತೀನಿ ಆಮೇಲೆ ಎಸ್ ಎನ್ ನಾರಾಯಣ ಅವ್ರು ಮಾತಾಡೋದ್ರು ದೊಡ್ಡವರು ಮಾತಾಡಲಿಲ್ಲ ನಾವೇನು ನಮಗೆ ಆವಾಗ ಮಾತಾಡೋಷ್ಟು ಶಕ್ತಿ ನಮ್ಮಲ್ಲಿಲ್ಲ ನಾವು ಮಾತಾಡೋದಿಲ್ಲ ಅಂತ ಬಗ್ಗೆ ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಿದೆ ಕೋಲಾರ ಜಿಲ್ಲೆಗೆ ಗೊತ್ತಿದೆ ಕೊತ್ತೂರು ಮಂಜುಯ್ಯನು ಎಸ್ ಎನ್ ನಾರಾಯಣ ಸ್ವಾಮಿಯರು ನಂಜೇಗೌಡ ಏನು ರೂಪಾಯೇನು ಸಮೃದ್ಧಿ ಮಂಜುನಾಥ ಏನು ಮೆಂಶುವಾರಪ್ಪ ಏನು ಏನು ಅನಿಲಣ್ಣ ಏನು ರಮೇಶ್ ಕುಮಾರ್ ಅವರೇನು ಒತ್ತೂರು ಪ್ರಕಾಶ್ ಏನು ಸಿ ಎಂ ಆರ್ ಶ್ರೀನಾಥೇನು ಅಂತ ಈ ಕೋಲಾರ ಜಿಲ್ಲೆಗೆ ರಾಜಕಾರಣಿಗಳ ಬಗ್ಗೆ ಎಲ್ಲರಿಗೂ ಒಬ್ಬೊಬ್ಬರದ್ದು ಒಂದು ಊಟ ಅಂತ ಜನಗಳ ತಲೆಯಲ್ಲಿ ಇಟ್ಕೊಂಡಾಗೆಲ್ಲರೂ ಅದು ಪತ್ರಕರ್ತರಿಗೂ ಗೊತ್ತಿದೆ ಯಾರ್ಯಾರು ಏನೇನು ಅನ್ನೋದನ್ನ ಎಲ್ಲ ರಾಜಕಾರಣಿಗಳದ್ದು ಒಬ್ಬೊಬ್ಬರದ್ದು ಒಂದೊಂದು ಪುಟ ಇಟ್ಕೊಂಡಿದ್ದಾರೆ ಅವರೇ ತೀರ್ಮಾನ ಮಾಡ್ಕೊಳ್ತಾರೆ ಯಾರೇನು ಅನ್ನೋದನ್ನ ಇವಾಗ ಇವಾಗ ಏನು ದೂರ ಏನಾಗಿಲ್ಲ ಇವತ್ತು ಒಟ್ಟಾಗೆ ಇದೀವಿ ನಾವು ಇಲ್ಲ ಇಲ್ಲ ಒಟ್ಟಾಗೇ ಇದೀವಿ ನಾವೇನ್ ಜಗಳ ಏನ್ ಆಡ್ಕೊಂಡಿಲ್ಲ ನಾವು ಕಿತ್ತಾಡ್ಕೊಂಡಿದೀವ ಜಗಳ ಆಡ್ಕೊಂಡಿದೀವ ಇಲ್ಲ ಏನಾದ್ರು ರೋಡಲ್ಲಿ ಬೈಕೊಂಡಿದೀವ ಇಲ್ಲ ಅವ್ರ ಮೇಲೆ ನಾವೇನಾದ್ರು ಆರೋಪ ಮಾಡಿದೀವ ನಮ್ಮ ಮೇಲೆ ಏನಾದ್ರು ಅವ್ರು ಆರೋಪ ಮಾಡಿದಾರ ಏನೋ ಮನೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಹಿಂಗಾಯ್ತು ಇಲ್ಲ ನಡೀತು ಅಷ್ಟೇ ಅದಕ್ಕೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಅವರು ಕಂಟೆಸ್ಟ್ ಮಾಡಿದ್ರು ಅವ್ರೇನು ಯಾರು ಕಂಟೆಸ್ಟ್ ಮಾಡಬಾರ್ದು ಹೋಗ್ತೇವೆ ಅರ್ ಹೋಗಿ ಅವ್ರು ಕಾನ್ಸ್ಟೆನ್ಸ್ ನೀವು ಕಂಟೆಸ್ಟ್ ಮಾಡೋ ಮಾಡಬೇಡ ಅಂತ ಹೇಳೋದಕ್ಕೆ ನಾವ್ ಯಾರು ಗೌಡರು ಹಗರಣಗಳು ಮಾಡಿದ್ದಾರೆ ಅದ್ರ ಬಗ್ಗೆ ಅವ್ರಿಗೆ ಇವಾಗ ಎಸ್ ಎನ್ ನಾರಾಯಣ ಸ್ವಾಮಿ ಮಾತಾಡಿ ನೀವು ಹೇಳ್ತಾ ಇರೋದು ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ಹೇಳಿದ್ರೆ ನಾವು ಎಚ್ಚರದಿಂದ ಇದ್ದೀವಿ ಎಚ್ಚರದಿಂದಾನೇ ನಾವಿದ್ದೀವಿ ಒಂದು ಎರಡನೇದು ನಂಜೇಗೌಡ್ರ ಮೇಲೆ ಆರೋಪ ಹಗರಣಗಳು ಮಾಡಿದ್ದಾರೆ ಅದನ್ನೆಲ್ಲ ಆಚೆ ತೆಗೀತೀರಿಂದ ಸಂತೋಷ ಅವರು ಡೈರೆಕ್ಟ್ರಾಗಿದ್ದಾರೆ ಅಲ್ಲಿ ಹೋಗಲಿ ಹಗರಣಗಳು ಏನು ಮಾಡಿದ್ದಾರೆ ಹೆಂಗ್ ಮಾಡಿದ್ದಾರೆ ತೆರಲಿ ನಾವು ಅದಕ್ಕೆ ಬೆಂಬಲವಾಗಿ ಅವರ ಜೊತೆಯಲ್ಲಿ ಇರ್ತೀವಿ ಹಗರಣಗಳ ವಿಚಾರದಲ್ಲಿ ನಾವು ಇರ್ತೀವಿ ಎಸ್ ಎನ್ ನಾರಾಯಣ ಸ್ವಾಮಿಯವರು ವಿಧಾನಸೌಧದಲ್ಲಿ ವಿಧಾನಸಭೆ ನಡಿಬೇಕಂದ್ರೆ ಕ್ವಶನೇ ಹಾಕಿದ್ರು ಕ್ವಶನ್ನು ಎಲ್ಲಿ ವಿಧಾನಸಭೆ ನಡೆಯುವಾಗ ವಿಧಾನಸಭೆಯಲ್ಲಿ ಕ್ವಶನ್ ಹಾಕಿ ಅದಕ್ಕೆ ಜೋರಾಗೆ ಮಾತಾಡಿದ್ರು ವಿಧಾನಸಭೆಯಲ್ಲಿ ಕ್ವಶನ್ ಹಾಕಿದಾಗ ಇವರು ಕ್ವಶನ್ಗೆಲ್ಲ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಚಿವರಾದಂಥ ರಾಜಣ್ಣವರು ಸಹಕಾರ ಸಚಿವರಾದಂಥ ರಾಜಣ್ಣವರು ಉತ್ತರವನ್ನು ಕೊಟ್ಟಿದ್ದಾರೆ ಕೋಮಲಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ ನೀವು ಇಲ್ಲಿ ನೆನೆಸ್ಕೊಂಡಿರೋ ಪ್ರಕಾರವಾಗಿ ಯಾವುದೂ ಇಲ್ಲ ಯಾವುದೂ ಅವ್ಯವಹಾರಗಳು ನಡೆದಿಲ್ಲ ಅಂತ ಉತ್ತರವನ್ನು ಕೊಟ್ಬಿಟ್ಟಿದ್ದಾರೆ ಅಸೆಂಬ್ಲಿನಲ್ಲಿ ಉತ್ತರ ಕೊಟ್ಟ ಮೇಲೆ ನೀವೇ ಕ್ವಶನ್ ಹಾಕಿ ಎಸ್ ಎನ್ ನಾರಾಯಣ ಸ್ವಾಮಿಯವರೇ ಕ್ವಶನ್ ಹಾಕಿ ಅವ್ರಿಗೆ ಉತ್ತರ ಕೊಟ್ಟದ ಮೇಲೆ ಸರ್ಕಾರ ಏನಂತ ಇದರಲ್ಲಿ ಯಾವುದು ಅವ್ಯವಹಾರ ನಡೆದಿಲ್ಲ ಅಂತ ಸರ್ಕಾರ ಉತ್ತರ ಕೊಟ್ಟದ ಮೇಲೆ ಅದು ನಿಜ ಅಂತ ಹೇಳಕ್ಕಿದ್ರೆ ನೀವು ಸಹಕಾರ ಸಚಿವ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ ಮಂತ್ರಿ ನೀವು ಮೇಲೆ ಯಾಕಂದ್ರೆ ಉತ್ತರ ಕೊಟ್ಟಿದ್ದಾರಲ್ಲ ಇಲ್ಲ ಅಂತ ಕೊಟ್ಟಿದ್ದಾರಲ್ಲ ನೀವು ಇದೆ ಅಂತ ಹೇಳ್ಕೊಂಡು ಸುತ್ತಾಡ್ತಾ ಇದ್ದೀರಲ್ಲ ಒಂದು ಕಂಪ್ಲೇಂಟ್ ಕೊಡಿ ಅವ್ರು ಉತ್ತರ ಕೊಟ್ಟಿರೋದು ಸರಿ ಇಲ್ಲ ಅಂತೇಳಿ ಸ್ಪೀಕರ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಅದನ್ನು ಮಾಡೋದು ಬಿಟ್ಬಿಟ್ಟು ನೀವು ಇವ್ರ ಎಚ್ಚರಿಕೆಯಿಂದ ಇರಬೇಕು ನಾವು ಎಚ್ಚರಿಕೆಯಿಂದ ಇದೀವಪ್ಪ ನಾವೇ ನಾವು ತಂಡೆಗೆ ಹೋಗ್ತಾ ಇಲ್ಲ ನಾವು ಎಚ್ಚರಿಕೆಯಿಂದನೇ ಇದ್ದೀವಿ ನಾವೆಲ್ಲಾದರೂ ಆ ಓಡಾಡಬೇಕು ಓಡಾಡಬೇಕಾದ್ರೂ ಎಚ್ಚರಿಕೆಯಿಂದನೇ ಓಡಾಡ್ತಾ ಇದ್ದೀವಿ ನಾವು ಎಚ್ಚರಿಕೆಯಿಂದನೇ ಓಡಾಡ್ಕೊಂಡಿದ್ದೀವಿ ಎಚ್ಚರಿಕೆಯಿಂದನೇ ಇರ್ತೀವಿ ಮುಂದಕ್ಕೂ